ನಾಳೆ ಇಪ್ಪತ್ತೊಂಬತ್ತು ಸರ್, ಸಿ ಎಂ ಅವ್ರ ವಿಚಾರಣೆ ಹೈಕೋರ್ಟಲ್ಲಿ ಮತ್ತೆ
ಏನ್ ನಿರೀಕ್ಷೆ ಇದೆ ಸರ್?
ಅಲ್ಲ, ನಮಗೆ ನಿರೀಕ್ಷೆ ಇರೋದು ಕೋರ್ಟ್ನವರು ಯಾವುದೇ ರೀತಿಯಲ್ಲಿ ಅದನ್ನು ಕನ್ಸಿಡರ್ ಮಾಡೋದಿಲ್ಲ ಅನ್ನೋದನ್ನು ಅಂದ್ಕೊಂಡಿದ್ದೇವೆ. ಯಾಕೆಂದರೆ ಅಲ್ಲಿ ಮೆಟೀರಿಯಲ್ ಬೇಕಲ್ಲ. ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ದು ಯಾವುದಾದ್ರೂ ಮೆಟೀರಿಯಲ್ ಇದ್ದರೆ ಅದನ್ನು ಕಾಗ್ನಿಸೆನ್ಸಿಗೆ ತಗೊಳ್ಬೋದು ಅವರು. ಯಾವುದು ಮೆಟೀರಿಯಲ್ ಇಲ್ಲ, ಅವರ ಸಿಗ್ನೇಚರ್ ಇಲ್ಲ, ಅವರ ಆದೇಶ ಇಲ್ಲ, ಅಥವಾ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ, ಅವರ ಹೆಸರಿಲ್ಲ, ಅವರ ರಿಜಿಸ್ಟ್ರೇಷನಲ್ಲಿ ಕೂಡ ಅವರ ಹೆಸರಿಲ್ಲ. ಆ ರೀತಿ ಇರುವಾಗ ನ್ಯಾಯಾಲಯ ಅದನ್ನೆಲ್ಲ ಗಮನಿಸುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೇನೆ.
ಒಂದ್ ವೇಳೆ ಸಿ ಎಂ
ಕೋರ್ಟ್ನಲ್ಲಿ ಏನೇ ತೀರ್ಮಾನ ಬಂದರೂ ಕೂಡ ಹೈಕಮಾಂಡ್ ಸಿಎಂ ಜೊತೆಗೆ ಇರುತ್ತೆ ಸರ್.
ಖಂಡಿತವಾಗಿ ಮೊನ್ನೆ ಎಲ್ಲ ಹೇಳಿ ಓಪನ್ ಆಗಿ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೈಕಮಾಂಡ್ನವರು ಹೇಳಿದ್ದಾರೆ.
ಇಪ್ಪತ್ತೊಂಬತ್ತರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆ.
ನಾವು ಎಲ್ಲ ಇದ್ವಿ ಜೊತೆಯಲ್ಲಿ.
ಇಪ್ಪತ್ತೊಂಬತ್ತರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆ.
ಇಲ್ಲ, ಅದು ಏನು ಬಂದ ಮೇಲೆ ತಾನೇ ಬೆಳವಣಿಗೆ ಹಿಂಗೆ ಆಗುತ್ತೆ ಅಂತ ಊಹೆ ಮಾಡೋಕ್ಕಾಗಲ್ಲ. ಬಂದ ಮೇಲೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ.
ಖರ್ಗೆ ಅವ್ರ ಜೊತೆ ಹೆಚ್ಚು ಮಾತುಕತೆ ನಡೆಸಿದ ನಂತರ ನೀವು ಸಿಎಂ ಆಗ್ತೀರಿ ಅಂತೇಳಿ ಚರ್ಚೆಗಳು ಶುರುವಾಗಿದೆ ಸರ್ ಅವತ್ತಿನಿಂದ.
ರಾಹುಲ್ ಗಾಂಧಿ ಅವರು ತಮ್ಮನ್ನ ಹತ್ತು ನಿಮಿಷ ಪ್ರತ್ಯೇಕವಾಗಿ ಮಾತನಾಡಿದ್ರು
ಆ ಪ್ರಶ್ನೆ ಆ ಪ್ರಶ್ನೆ ಬರದೇ ಇಲ್ಲ, ಆ ಪ್ರಶ್ನೆ ಬರದೇ ಇಲ್ಲ, ಬಂದಿಲ್ಲ.
ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ರು
ಅಲ್ಲ, ನೀವು ಸೀನಿಯಾರಿಟಿ ಸರ್, ಕಾಂಗ್ರೆಸ್ ಅಲ್ಲಿ ಸೀನಿಯಾರಿಟಿ ಏಳೆಂಟು
ಅಲ್ಲಲ್ಲ, ಸೀನಿಯಾರಿಟಿ ಮೇಲೆ ನಿಮ್ಮನ್ನ ಮಾಡ್ತಾರೆ ಅಂತ ಸರ್
ಸೀನಿಯಾರಿಟಿ
ವರ್ಷ ಕೆಪಿಸಿಸಿ
ಹೈಕಮಾಂಡ್.
ಇರ್ಬೋದು, ಆ ಪ್ರಶ್ನೆ ಬರೋದೇ ಇಲ್ಲ.
ಅಧ್ಯಕ್ಷ ಇದ್ರಿ.
ಅದಕ್ಕೆ ನಾನು ಯಾವುದು ಉತ್ತರನೂ ಕೊಡಲ್ಲ.
ಸರ್. ರಾಹುಲ್ ರಾಹುಲ್ ಪ್ರತ್ಯೇಕವಾಗಿ ತಮ್ಮ ಜೊತೆ ಮಾತಾಡಿದ್ರು ಅಂತ ಸರ್.
ಹೈಕ ಹೈಕಮಾಂಡ್
ಅಲ್ಲಲ್ಲ, ಮಾತಾ ಮಾತಾಡಿದರು ರಾಹುಲ್ ಗಾಂಧಿ ನನ್ನ ಜೊತೆ ಪ್ರತ್ಯೇಕವಾಗಿ ಮಾತಾಡಿದರು, ಅದು ನಿಜ, ನೀವೆಲ್ಲ ನೋಡಿದ್ರಿ. ಆದರೆ ಇದೇನು ಏನು ಮಾತಾಡಿದ್ರು ಅನ್ನೋದನ್ನ ನೀವು ಏನೇನೋ ಹೇಳ್ಬಿಟ್ರೆ ಹೆಂಗಾಗುತ್ತೆ?
ಬೆಳವಣಿಗೆಗಳು ಅದೇ ಅಲ್ಲ ಸರ್ ಇರೋದು.
ಅಲ್ಲ ಸರ್, ಅವತ್ತಿನಿಂದ ಅದೇ ಚರ್ಚೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ.
ಸರ್ ಈಗ
ಪರಮೇಶ್ವರ್ ಪ್ರಮುಖ ನಾಯಕರು, ಮುಂದಿನ
ಪರಮೇಶ್ವರ್ ಅವರು ಮುಂದಿನ
ನಾನೇ ನಾವು ನಾನು ಒಬ್ಬ ಕಾಂಗ್ರೆಸ್ಸಿನ ಡಿಸಿಪ್ಲಿನ್ ಸೋಲ್ಜರ್ ಇದ್ದಾಗೆ ನಾನು ಪಕ್ಷದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ನನಗೆ ಕೊಟ್ಟಂಥ ಸಂದರ್ಭದಲ್ಲಿ ಭಾಳ ಪ್ರಾಮಾಣಿಕವಾಗಿ ಮಾಡಿದ್ದೇನೆ.
ನಾಯಕತ್ವ ಸಿಗ್ಲಿ ಅಂತ.
ಅವರು ಏನು ಏನು ಹೇಳಬೇಕು ನನಗೆ ಪಕ್ಷದ ವಿಚಾರದಲ್ಲಿ ನನಗೆ ಮಾತನಾಡಿದ್ದಾರೆ. ಅದು ಬಿಟ್ಟು ಬೇರೆ ಏನೂ ನಾವು ಯಾವುದನ್ನು ಮಾತಾಡಿಲ್ಲ.
ಸರ್ ಈಗ ರೋಣ ಶಾಸಕರು ಬಾಂಗ್ಲಾ ಪ್ರಧಾನಿ ಬಂದ ಪರಿಸ್ಥಿತಿ ನಮ್ಮ ದೇಶದ ಪ್ರಧಾನಿಗೂ ಬರುತ್ತೆ, ಸಿದ್ದರಾಮಯ್ಯ ಕೆಳಗಿಳಿಸಿದ್ರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಐವನ್ ಡಿಸೋಜ ಅವ್ರ ಸ್ಟೇಟ್ಮೆಂಟ್ ಕೂಡ ತಾವು ವಿರೋಧಿಸಿದ್ರಿ.
ಅದೇ ನಾನು ಗಮ ಹೌದೌದು ನಾನು ಗಮನಿಸಿಲ್ಲ. ನಾನು ಅದನ್ನು ಅದೇನಂತ ನೋಡ್ತೀನಿ. ಯಾಕೆಂದರೆ ನಾನು ಐವಾನ್ರಿಗೂ ಕೂಡ ಹೇಳಿದೆ, ಈ ರೀತಿ ಎಲ್ಲ ಪರ್ಸನಲ್ ಆಗೂ ಹೇಳಿದ್ದೇನೆ ಮತ್ತು ಮಾಧ್ಯಮದಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ ನನ್ನ ವ್ಯೂಸ್ ಏನು ಅಂತೇಳಿ. ಇವರು ಪಾಟೀಲ್ರು ಏನು ಹೇಳಿದ್ದಾರೆ ನೋಡ್ತೀನಿ, ಗಮನಿಸ್ತೀನಿ.